ಕೆಸಿಎ ಸ್ಟೇಡಿಯಂ ಅಲ್ಲಿ ನಾವು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ ಯೋಗ್ಯತೆಗೆ ಅಷ್ಟು ಬೆಂಕಿ ಇಟ್ಟರು ಪರ್ಮಿಷನ್ ಕೊಡಿ. ನಾವು ಈಗ ಯಾವ್ದೋ ಹೋರಾಟಕ್ಕೆ ನಾವು ಪರ್ಮಿಷನ್ ಇಲ್ದಿರ ಬಂದ್ರೆ 100 ಬಸ್ಗಳು ತಂದು ನಿಲ್ಸ್ತೀರಾ? 144 ಸೆಕ್ಷನ್ ಹಾಕ್ತೀರಾ? ಕರ್ಫ್ಯೂ ಹಾಕ್ತೀರಾ? ನೀವು ಪರ್ಮಿಷನ್ ಕೊಟ್ಟಿಲ್ಲ ತಾನೇ ಕೆಎಸ್ಸಿಎ? ಹಾಕ್ಬೇಕಾಯ್ತು 144 ಸೆಕ್ಷನ್. ಯಾಕೆ ಮಾಡ್ಲಿಲ್ಲ? ಯಾರು ಹೇಳಿದ್ರು? ಸ್ವತಃ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅಲ್ಲಿ RCB ಬಾವುಟ ಹಿಡ್ಕೊಂಡು ಏನ್ ತಿರುಗಿಸಿದ್ದು ತಿರುಗಿಸಿದ್ದೆ. ಅದು ಹೇಳಿದ್ರು ಈಗಾಗ್ಲೇ ಎಲ್ಲ. ಮಲ್ಯ ಆ ರಾಯಲ್ ಚಾಲೆಂಜ್ ವಿಸ್ಕಿ ಬಾಟಲ್ಗೆ ಪ್ರಮೋಷನ್ಗೆ ಮಾಡಿದಂತ ಒಂದು ಟೀಮ್ ಇದು. ಈಗ ಹೊಸದಾಗಿ ಉಟ್ಕೊಂಡಿದ್ದಾರೆ ಇವ್ರು ಅಂಬಾಸಿಡರ್ ಆಗಿ. ನಮ್ ಲೀಡರ್ ಹೇಳ್ತಾ ಇದ್ರು, ಮೊದ್ಲು RCB ಮಲ್ಯದದು, ರಾಯಲ್ ಚಾಲೆಂಜ್ ವಿಸ್ಕಿದದು. ಈಗ ರಿಯಲ್ ಆರ್ ಅಂದ್ರೆ ರಿಯಲ್, ಸಿ ಅಂದ್ರೆ ಕಲ್ಪ್ರಿಟ್, ಬಿ ಅಂದ್ರೆ of Bengaluru. Real culprit of Bengaluru ಇವರಿಬ್ರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ. RCB ಅಂದ್ರೆ real culprit of Bangalore, real culprit of Bangalore. ಇವ್ರ ಮೇಲೆ ಕೇಸೇ ಆಗ್ತಾ ಇಲ್ಲ. ಇನ್ನ ಈಗ ತೂಗುಗತ್ತಿ ಯಾರ ಮೇಲೆ ಬರ್ತೈತೆ? ಕಮಿಷನರ್ ಆಯ್ತು, DCP ಆಯ್ತು, ಇನ್ನು ವಿಧಾನಸೌಧ ಕಡೆ ತಿರ್ಕಂತೈತೆ ನೋಡಿ ನೀವು ಬೇಕಾದ್ರೆ. ಯಾವ ಪೊಲೀಸು ನಮ್ಮ ರಕ್ಷಣೆ, ನನ್ನ ಯಾರೋ ಹೇಳ್ತಾ ಇದ್ದಾರೆ, ಇವ್ರು ವಿಧಾನಸೌಧಕ್ಕೆ ಬರ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಮನೆಗೆ ಹೋಗ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡ್ಬೇಕು. ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು, ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು. We are with police. ನಾವು ಈ ಇಶ್ಯೂಗೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ ಜೊತೆ ಇರ್ತೀರಿ, ಪೊಲೀಸರ ಜೊತೆ ಇರ್ತೀರಿ, ಪೊಲೀಸರ ಜೊತೆ ನಾವು ನಿಲ್ತೀರಿ,
ಭಾರತ್ ಮಾತಾ ಕಿ
ನಿಮ್ ಪರವಾಗಿ ಫೈಟ್ ಮಾಡ್ತೀರಿ. ಯಾಕಂದ್ರೆ ನೀವು ತಪ್ಪಿತಸ್ಥರಲ್ಲ, ಇದರಲ್ಲಿ ನಿಮ್ ಪಾತ್ರ ಏನು ಇಲ್ಲ. ಕ್ಲಿಯರ್ ಆಗಿ ಬರ್ದಿದ್ದಾರೆ. ಯಾರೋ ನಮ್ಮ ವಿಧಾನಸೌಧ DCP letter ಬರ್ದಿದ್ದಾರೆ ಕ್ಲಿಯರ್ ಆಗಿ, ಒಂದೊಂದೇ ಪಾಯಿಂಟ್, 1 2 3 4. ಏನ್ ಬರ್ದಿದ್ದಾರೆ? ಇಲ್ಲಿ ಭದ್ರತೆಯನ್ನ ಕೊಡುವಂತದ್ಕೆ ನಮ್ಮಲ್ಲಿ ಮೆನ್ ಇಲ್ಲ, ಸಿಬ್ಬಂದಿ ಇಲ್ಲ. ಮಾಡಿದ್ರೆ ನೀವು ಸಿಬ್ಬಂದಿ ಇಲ್ಲ ಅಂದ್ಮೇಲೆ ನೀವ್ ಹೆಂಗ್ ಕಾರ್ಯಕ್ರಮ ಮಾಡಿದ್ರಿ? ಒಂದ್ ಸರ್ಕಾರ ನಡೆಯೋದು ಕಾನೂನು ಪ್ರಕಾರ ನಡಿಬೇಕು. ಒಬ್ಬ ಕಾನೂನು ಪಾಲನೆ ಮಾಡುವಂತ ಒಬ್ಬ ಅಧಿಕಾರಿ ಆಗಲ್ಲ ಅಂತ ಕೊಟ್ಮೇಲೆ ನೀನ್ ಹೆಂಗಯ್ಯ ಮಾಡ್ದೆ ಕಾರ್ಯಕ್ರಮನ? ಯಾವ ಕಾನೂನು ಅಡಿಯಲ್ಲಿ ಮಾಡ್ದೆ ನೀನ್ ಕಾರ್ಯಕ್ರಮ? You have no rights.